ತಾತ ಅಮ್ಮ ಇವ್ರು ಇಬ್ರು ಬಂದ್ರಿ ಸಂತೆ ಮಾರ್ಕೊಂಡು ದೇವ್ರ ಸಂತೆ.
ಮಾರ್ಕೆಟ್ ಇವಾಗ ಸ್ವಲ್ಪ ಡಲ್ ಅದ ರೀ.
ನೀವು ಇಲ್ಲಿ ಬಂದಿರಲ್ಲ ತುಟ್ಟಿ ಅದ.
ಮಾರ್ಕೆಟ್ ಜಾಸ್ತಿ ತುಟ್ಟಿ ಐತಣ್ಣ ಈ ವಾರ, ಜಾಸ್ತಿ ತುಟ್ಟಿ ಐತೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ಪ್ರಸಿದ್ಧವಾದ ನಮ್ಮ ದೇವದುರ್ಗ ಸಂತೆಯಲ್ಲಿದ್ದೀವಿ. ಇಲ್ಲಿ ಪ್ರತಿ ಶನಿವಾರದಂದು ಇಲ್ಲಿ ಸಂತೆ ನಡೆಯುತ್ತದೆ. ಇದು ಎಷ್ಟು ಪ್ರಸಿದ್ಧ ಅಂತಂದರೆ ನಮ್ಮ ತಾಲೂಕು ಜನ ಅಷ್ಟೇ ಅಲ್ಲ, ಸುತ್ತ 5-6 ತಾಲೂಕುಗಳಿಂದ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ. ಇಲ್ಲಿ ತರಕಾರಿ ಅಷ್ಟೇ ಅಲ್ಲ, ಕುರಿ, ಕೋಳಿ, ಎತ್ತು, ಟಗರ, ಮೇಕೆ ಎಲ್ಲ ರೀತಿ ಪ್ರಾಣಿಗಳಲ್ಲಿ ವ್ಯಾಪಾರ ನಡೆಯುತ್ತದೆ. ಹಾಗಾಗಿ ಈ ವಾರ ಸಂತೆ ಹೇಗೆ ನಡೆದಿದೆ ಎಂಬುದು ಜನಗಳ ಬಾಯಿಂದಲೇ ಕೇಳೋಣ ಬನ್ನಿ.
ಬ್ರದರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಶಾಂತು ಅಂತ ಸರ್.
ಶಾಂತು.
ಹೌದು, ನಮ್ದು ಅನ್ವರ್ ರೀ ಸರ್.
ಯಾವೂರು? ಅನ್ವಾರ. ಎಲ್ಲಿ ಬರ್ತದೆ ಅನ್ವಾರ?
ಇಲ್ಲಿ ಶಾಪುರ್ ಬಲ್ ಅನ್ವರ್ ಸರ್.
ಶಾಪೂರ್. ಶಾಪೂರ್ಲಿಂದ ನಮ್ಮ ತಾಲೂಕು ಸಂತೆಗೆ ಬಂದ್ರೆ ನಮ್ಮ ದೇವ್ರ ಸಂತೆಗೆ.
ಹೌದು ರೀ ಸರ್.
ಹೆಂಗೆ ನಡೆದ ಮಾರ್ಕೆಟ್ ದೇವ್ರ ಸಂತೆ?
ಮಾರ್ಕೆಟ್ ಇವಾಗ ಸ್ವಲ್ಪ ಡಲ್ ಅದ ರೀ.
ಅಂದ್ರೆ ನೀವೇನು ವ್ಯಾಪಾರ ಮಾಡೋರಾ? ಕುರಿ ಅದು ಆಡುಗಳು ತಗೊಂಡು ನೀವು ವ್ಯಾಪಾರ ಅಂದ್ರೆ ಎರಡು ಕೆಲಸಗಳು ಮಾಡ್ತೀರಿ.
ವ್ಯಾಪಾರದೂ ಅವ್ರಿ, ಮನೆಯೂ ಅವ್ರಿ, ಎರಡು ಅವ್ರಿ.
ಅಂದ್ರೆ ಸಂತೆ ಹೆಂಗೆ ಚೆನ್ನಾಗಿ ನಡೆದದ?
ಇವಾಗ ಸ್ವಲ್ಪ ಡಲ್ ಅದ ರೀ, ಮಳೆ ಕಾಲಾಗ ಡಲ್ ಅದ ರೀ ಇವಾಗ ಸರ್.
ಅಂದ್ರೆ ಎಷ್ಟು ಅವ್ರು ನಿಮ್ಮ ಆಡುಗಳಲ್ಲಿ?
ಆಡುಗಳು ಇಲ್ರಿ, ಸಾಕಾಣಿಕೆ ಮಾಡಿವರಿ, ಮನೆ ವ್ಯಾಪಾರದವ್ರು.
ಹ್ಞೂ, ಹೌದಾ? ಈಗ ಏನನ್ನ ರೇಟ್ ಬಂದು ಕೇಳ್ಯಾರ?
ಹಾಂ, ಕೇಳಾರ.
ಎಷ್ಟು ಕೇಳ್ಯಾರ?
ಇವು ಕೇಳಾರ, ಇವು 8 ಹಂಗೆ ಕೇಳ್ತಾರೆ, 7.5 ಹಂಗೆ ಕೇಳ್ತಾರೆ.
ಹ್ಞೂ ಹ್ಞೂ.
ಕೇಳ್ತಾರೆ,
ಅಂದ್ರೆ ಯಾರು ರೈತರು ಬಂದು ಬೇಕಾದ್ರೆ ಮತ್ತೆ ಮನೆ ಹತ್ರ ಸಿಗ್ತಾವೆ ಯಾವಾಗಲೂ?
ಸಿಗ್ತಾವ್ರಿ, ಮನೆ ಹತ್ರ ಸಿಗ್ತಾವೆ.
ಸಿಗ್ತಾವ. ಅಂದ್ರೆ ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
70 ರೀ 28380155.
ಅಂದರೆ ಈ ನಂಬರ್ ಯಾರು ಬೇಕಿದ್ದವರು ಫೋನ್ ಮಾಡಿ ಕರೆ ಮಾಡಿ ನಿಮ್ಗೆ ತೊಗೊಂತಾರ.
ಕಾಲ್ ಮಾಡ್ಬೋದು, ಬರ್ತೀವಿ, ಸಿಗ್ತಾವ್ರಿ.
ಅಂದ್ರೆ ನಿಮ್ಮ ಪ್ರಾಪರ್ ಯಾರು ಅಂದ್ರೆ?
ಅನ್ವರ್ ರೀ, ಹತ್ತಿ ಗುಡ್ರ ಬಲ್ ಅನ್ವರ್.
ಅನ್ವಾರ ಅಲ್ಲೇ ಇರ್ತಾರೆ ಯಾವಾಗಲೂ. ಈಗ ಅಂದ್ರೆ ಎಷ್ಟು ವರ್ಷದಿಂದ ಬರಕೈತಿ ನೀವು ಸಂತಿಗೆ ಇಲ್ಲಿ?
ಇವು 3 ವರ್ಷ 4 ವರ್ಷ ಐತ್ರಿ.
3 ವರ್ಷದಿಂದ 4 ವರ್ಷದಿಂದ ಬರಕೈತಿ. ಅಂದ್ರೆ ನೀವೇ ವ್ಯಾಪಾರ ಮಾಡಾರ, ನಿಮ್ಮ ಮನೇಲಿ ಯಾರು ಹಿರಿಯರು ಯಾರು ಇನ್ನ ಬರಲ್ಲ?
ಇಲ್ಲ ಹಾರ ರೀ, ಇವ್ರು ನಮ್ಮ ಮಾಮಾರು ರೀ, ಇವ್ರು ನಾವ್ರಿ, ಎಲ್ಲರು ನಾವು.
ಯಾವ್ರು ನಿಮ್ದು?
ಚಿಕ್ಕವಣಕೋಣೆ.
ಚಿಕ್ಕೋಣಕ್ಕೆ ಟಗರ್ ನಿಮ್ಮೇ ನೀವು ಏನೋ ಕುರಿ ಕಾಯೋರು ಏನು ನೀವೆಲ್ಲ ಸಾಕೇಸಿ ಮಾರಾಟ ಮಾಡೋರ?
ಹಾಂ, ನಂಬ ಇಲ್ಲ ಇಲ್ಲ ಇಲ್ಲ, ಸಾಕಾಣಿಕೆ ಮಾಡೀನಿ. ಹ್ಞೂ.
ಈಗ ಅಂದರೆ ಎಷ್ಟು ವರ್ಷದಿಂದ ಮಾರಕೈತಿ ಸಂತೆ, ದೇವ್ರ ಸಂತೆ ಅದು
ನಾವು ಒಂದು 2-3 ವರ್ಷದಿಂದ ಮಾಡಕತ್ತೀವಿ ರೀ.
ಮಾರಕೈತಿ ರೀ?
ಈಗ ಎಷ್ಟು 30ಕ್ಕೆ 35 40ಕ್ಕೆ ಕೇಳಕತ್ತಾರ.
35 40 ಕೇಳಕತ್ತಾರ.
45 ಆದ್ರೆ ಬಿಡ್ಬೇಕಂತ ನಾವು ಮಾಡೀವಿ.
ಈಗ ಸಂತೆ ಹೆಂಗೆ ಚೆನ್ನಾಗಿ ನಡೆದದ ಮಾರ್ಕೆಟು?
ಹಾಂ, ಚಲೋ ನಡ್ದು.
ಈಗ ಎಷ್ಟು ಕೇಳ್ಯಾರ ಲಾಸ್ಟ್ ನೀವು?
ಲಾಸ್ಟ್ ಇವು 35 ಕೇಳಕತ್ತಾರೆ ಇವನು.
ಏನು ಒಂದಾ ಏನು ಎರಡು?
ಎರಡು ಎರಡು 35.
ಎರಡು ಜೋಡಿ 35 ಕೇಳಕತ್ತಾರ. ಈಗ ನೀವಾದರೆ ಎಷ್ಟು ಬಿಡ್ಬೇಕಂತ ಮಾಡ್ರಿ?
35 ಕೇಳ 40ಕ್ಕಾದ್ರೆ ಬಿಡ್ಬೇಕಂತ ಮಾಡಿ.
40 ಮಾತ್ರ ಬಿಡ್ಬೇಕಂತ ಮಾಡ್ರಿ.
ಹ್ಞೂ.
ಅಂದ್ರೆ ಚೆನ್ನಾಗಿ ನಡೆದ ಸಂತೆ ಅಲ್ಲ ಮಾರ್ಕೆಟು?
ಚಲೋ ಚಲೋ ಎಲ್ಲ ಚಲೋ ನಡ್ದು.
ವೆಂಕಟೇಶ್ ಅಂತ.
ವೆಂಕಟೇಶ್, ಏನು ಸಂತೆ ಏನೋ ಮಾರಕ್ಕೆ ಬಂದ್ರೆ ಏನು ತಗೋಕ್ ಬಂದ್ರೆ?
ಇಲ್ಲ, ಮಾರಮ್ಮ ಒಂದು ಜಾತ್ರೆ ಐತ್ರಿ ಕೊದ್ದಡ್ಡಿಯಲ್ಲಿ, ತಗಂದು ಮರಿಗಳು
ಹಾಂ, ಮರಿಗಳು ತೊಗೊಂಡ್ರ? ಎರಡು ತೊಗೊಂಡ್ರಿ? ಎರಡು ಏನು ಯಾವ ಏನು ತಂದ್ರೆ ರೇಟು?
ಎರಡು ತಗಂದಿವಿ. ಇದು 11,500 ಬಿದ್ದದಣ್ಣ, ಇದು 8,000 ಬಿದ್ದದಣ್ಣ.
ಅದು 8,000 11,500. ಏನು ಇನ್ನು ಬೇರೆ ಬೇರೆ ಇನ್ನೂ ಕೇಳಿದ್ರೆ ರೇಟ್ಗಳು?
11,500 ರೇಟ್ ಕೇಳಿದ್ರಣ್ಣ.
ಅಂದ್ರೆ ಈಗ ಹೆಂಗೆ ಅನಿಸ್ತದ ಮಾರ್ಕೆಟ್ ನೀವು ಇಲ್ಲಿ ಬಂದಿರಲ್ಲ ತುಟ್ಟಿ ಅದ ಅಂದ್ರೆ ಕಾರಣ ಏನಿರ್ಬೋದು?
ಮಾರ್ಕೆಟ್ ಜಾಸ್ತಿ ತುಟ್ಟಿ ಐತಣ್ಣ ಈ ವಾರ, ಜಾಸ್ತಿ ತುಟ್ಟಿ ಐತೆ. ಏನಣ್ಣ 15 16 ಹೇಳ್ತಾರಣ್ಣ ಒಂದು ಓತ್ಗಳು.
ಹ್ಞೂ,
ಹಂಗಾಗಿ ಕಡಿಮೆ ರೇಟಲ್ಲಿ ಅಂತೇಳಿ ಇವೆರಡು ತಗೊಂಡ್ವಿ ಅಣ್ಣ.
ಈಗ ಎರಡು ತೊಗೊಂಡ್ರಿ.
ನಿಮ್ಮ ಹೆಸರು?
ಹಿರೇಶೆ.
ವೀರೇಶ. ಮರಿ ನಿಮ್ಮ ಇವು ಏನಾವ ರೇಟು?
ಹಾಂ. 6,000.
6,000.
ಹಾಂ.
ಮೂರು ವಯಸ್ಸಿನ 6,000, ಒಂದು 6,000, ಒಂದು 6,000.
ಒಂದು. ಹಾಂ.
ಮೂರಾದ್ರೆ ಎಷ್ಟು ಕೊಡ್ತಾರ?
ಮೂರಾದ್ರೆ ಅದೇ 6,000 ಒಂದು, 7,000 ಒಂದು ಬೀಳ್ತದೆ.
ಅಂದರೆ ಈಗ ಏನು ಯಾರ ಬಂದು ಕೇಳ್ಯಾರ?
ಕೇಳ್ಯಾರ.
ಕೇಳ್ಯಾರ? ಎಷ್ಟು ಕೇಳ್ಯಾರ?
ಅದೇ 5.5, 6,000 ಹಿಂಗೆ.
ಈಗ ಮಾರ್ಕೆಟ್ ಸಂತೆ ಹೆಂಗೆ ಚೆನ್ನಾಗಿ ನಡೆದ ದೇವದ್ರ ಸಂತೆ?
ಚಂದ ಫುಲ್ ಅದ, ಸಂದಿದ್ದೇನು ಕೇಳಬೇಡ್ದು.
ಚೆನ್ನಾಗಿ ನಡೆದ ಅಂದೆಲ್ಲ.
ಹಾಂ, ಚಲೋ ಚಲೋ ನಡ್ದದ.
ಛತ್ರ ಎಲ್ಲಿ ಬರ್ತದ ಅದು?
ಲಿಂಗ್ಸೂರ್ ಹತ್ರ ಮುದ್ಗಲ್ ಪಕ್ಕ.
ಲಿಂಗ್ಸೂರ್ಲಿಂದ ಇಲ್ಲಿಗೆ ಬರ್ತಾರ ನೀವು ಮಾರಕ?
ಹಾಂ ಅಣ್ಣ, ಹಾಂ ಅಣ್ಣ.
ಏನು ವ್ಯಾಪಾರ ಮಾರವ್ರೆ ನೀವು?
ಈ ವ್ಯಾಪಾರ ಮಾಡ್ಯಾರ ಅಣ್ಣ.
ಈಗ ಎಷ್ಟೋ ಟಕ ಇವು ಕುರಿ ಟಗರ್ ಮರಿಗಳು
ಒಂದು 10-15 ಇದಾವಣ್ಣ ನಮ್ಮೆಲ್ಲ.
ಈಗಿನ ಇವೆಲ್ಲ ನಿಮ್ಮ ಕಾಣದಲ್ಲಿ ನಿಮಗೆ.
ನಮ್ಮ ಇವೆಲ್ಲ ನಮ್ಮ
ಅಂದ್ರೆ ಹೆಂಗೆ ನಡೆದ ಸಂತೆ, ಹೆಂಗೆ ನಡೆದ ಇಲ್ಲಿ?
ಇಲ್ಲಿ ಚೆನ್ನಾಗಿ ಮಾರ್ತಾವಣ್ಣ.
ಚೆನ್ನಾಗಿ ಮಾರ್ತಾವ.
ಹಾಂ,
ಅಂದ್ರೆ ಈಗ ಸದ್ಯಕ್ಕೆ ಡೌನ್ ಅದ ಅಂತ ಹೇಳ್ತಾರೆ ಇವತ್ತು ದೇವ್ರ ಸಂತೆ ಡೌನ್ ಅದ.
ಇವತ್ತು ಡೌನ ಇದೆ ಅಣ್ಣ ಇವತ್ತಿನ ದಿವಸದಲ್ಲಿ.
ಈಗ ಎಷ್ಟು ವರ್ಷದಿಂದ ನೀವು ಇಲ್ಲಿ ಬರ್ತಾರೆ ವ್ಯಾಪಾರ ಮಾಡ್ತಾರೆ?
ಅಣ್ಣ, ನಾನು ಒಂದು 5-6 ವರ್ಷದಿಂದ ಮಾಡ್ತಾ ಇದ್ದೀನಿ ನಾನು.
5-6 ವರ್ಷದಿಂದ ಬರಕೈತ್ರಿ.
ಹ್ಞೂ ಅಣ್ಣ.
ಎಷ್ಟು ಸಂತೆಗಳು ಮಾರ್ತಾರೆ ನೀವು ಇನ್ನು?
ಅಣ್ಣ, 4 ಸಂತೆಗಳು ಮಾಡ್ತೀವಿ ವಾರದಲ್ಲಿ.
ಯಾವ್ಯಾವ ಅದರಲ್ಲಿ?
ಕುಕ್ಕನಪಾಳ್ಯ, ದೇವದುರ್ಗ, ನಮ್ಮೂರ ಹತ್ರ ಮುದ್ಗಲ್ಲು, ಸಿಂಧನೂರು.
ಹಾಂ ಹಾಂ, ಇಷ್ಟು ಸಂತೆಗಳು ಮಾಡ್ತಾರೆ. ಎಲ್ಲ ಚೆನ್ನಾಗಿ ನಡೆದವ.
ಹಾಂ, ಎಲ್ಲವೂ ಚೆನ್ನಾಗಿ.
ಈಗ ಇನ್ನು ಅಂದರೆ ನೀವು ಯಾವಾಗಲೂ ಮನೆ ಹತ್ರ ಸ್ಟಾಕ್ ಇರ್ತಾವ ನಿಮ್ಮ ಹತ್ರ?
ಹಾಂ, ಯಾವಾಗಲೂ ಸ್ಟಾಕ್ ಇರ್ತಾವಣ್ಣ.
ಈಗ ನಂಬರ್ ಕೊಡ್ರಿ ನಮ್ಗೆ, ಈ ಮೊಬೈಲ್ ನಂಬರ್ ಹೇಳ್ಬಿಡ್ರಿ ಹಂಗೆ ನೀವು.
ಹಾಂ, 7019289320.
ಅಂದರೆ ಯಾರನ್ನ ಬೇಕಾದವರು ರೈತರು ನಿಮ್ಮ ಹತ್ರ ಫೋನ್ ಮಾಡಿ ಕಂಟಿನ್ಯೂ ಖರೀದಿ ಮಾಡ್ಕೆ ಅಂತಾರೆ.
ಫೋನ್ ಮಾಡಿ.
ನಮಸ್ಕಾರ, ಹೇಳ್ರಿ.
ನಿಮ್ಮ ಹೆಸರು?
ಅಂಬರೀಷ್ ಅಂತೇಳಿ.
ಅಂಬರೀಶ್. ಯಾವ ಊರು?
ನಮ್ಮದು ಇಲ್ಲಿ ಲಿಂಗಸುಗೂರು.
ಲಿಂಗಸುಗೂರು. ಏನು ಲಿಂಗ್ಸೂರ ಜಾಸ್ತಿ ತುಂಬ್ಕೊಂಡ್ರಲ್ಲ ನಮ್ಮ ಕೊತ್ತಟೆಯಲ್ಲಿ, ಇದು ದೇವದುರ್ಗದಲ್ಲಿ.
ಮತ್ತು ಎಲ್ಲ ಹಂಗೆ ಬರೋದು, ಮತ್ತೆ ಏನು ಮಾಡೋದು?
ಏನು ಪ್ರತಿ ಸಂತೆ ಬರ್ತಾರೆ ದೇವದುರ್ಗ ಸಂತೆಯಲ್ಲಿ?
ಹೌದೌದು, ಪ್ರತಿ ಸಂತೆ.
ಹೆಂಗೆ ನಡೆದ್ರು ವ್ಯಾಪಾರ?
ಇಲ್ಲಿ ಹೇಳ್ರಿ.
ಹೆಂಗೆ ನಡೆದ್ರ ವ್ಯಾಪಾರ ಅಲ್ಲಿ?
7,000 ಮೇಲೆ ಇದಾವೆ ರೀ ಇವು.
7,000 ಮೇಲೆ ನಡೆದವ. ಏನು ಒಂದು 7,000.
ಹಾಂ,
ಈಗ ಸಂತೆ ಹೆಂಗೆ ನಡೆದದ ಅಲ್ಲಿ?
ಸಂತೆ ಡಲ್ ಐತ್ರಿ ಸ್ವಲ್ಪ ಈಗ.
ಎಲ್ಲ ಆಯ್ತಾ? ಈಗ ಎಷ್ಟು ವರ್ಷದಿಂದ ನೀವು ಮಾಡಕತ್ತೀರಿ ದೇವ್ರ ಸಂತೆಯಲ್ಲಿ?
4-5 ವರ್ಷ ಆಯ್ತು ರೀ.
4-5 ವರ್ಷ. 15,000 ಕೊಡಿದ್ರೆ ಎರಡು 15,000, ಒಂದು 15,000. ಹೌದಾ? ಏನು ತಗೊಂಡು ವ್ಯಾಪಾರ ಮಧ್ಯಾಹ್ನ ಮಧ್ಯೆ ಬೇರೆ ತಗೊಂಡು ಹೋಗ್ತೀರಾ ಏನು ಮಾರಿ ಹಂಗೆ ಹೋಗ್ತೀರಾ? ಮಾರಿ ತಗೊಂಡು ಹೋಗೋದು. ಮತ್ತೆ ಸಂತೆ ಹೆಂಗೆ ನಡೆದದ? ಈಗ ಬಂದು ಯಾರನ್ನ ಕೇಳ್ಯಾರ? ಎಷ್ಟು ಕೇಳ್ಯಾರ? ನೀವಾದ್ರೆ ನೀವು ಎಷ್ಟು ಕೊಡ್ತ ಲಾಸ್ಟು? 14 ಕೊಡ್ತಾರೆ. ತಾತ ಅಮ್ಮ ಇವ್ರು ಇಬ್ರು ಬಂದ್ರಿ ಸಂತೆ ಮಾರ್ಕೊಂಡು ಹೋಗ.